Trump ಆಡಳಿತಕ್ಕೆ ಭಾರಿ ಮುಖಭಂಗ. ಅಮೆರಿಕಕ್ಕೆ ಬರ್ತಾ ಇಲ್ಲ ಕೈಗಾರಿಕೆ, ಹುಸಿಯಾಯ್ತಾ Trump ಕನಸು? ನಮಸ್ಕಾರ ಸ್ನೇಹಿತರೆ, Trump ಸದ್ಯ ಇಡೀ ಜಗತ್ತನ್ನ ತಮ್ಮ ಮನೆ ಮುಂದಿನ ಅಂಗಳ ಮಾಡಿಕೊಂಡು ಕುಣಿತಾ ಇರೋ ಮನುಷ್ಯ. ಟ್ಯಾರಿಫ್ ಮೂಲಕ ಅಮೆರಿಕವನ್ನೇ ಚೇಂಜ್ ಮಾಡ್ತೀನಿ, ಗ್ರೇಟ್ ಮಾಡ್ತೀನಿ ಅಂತ ಹಾರಾಡ್ತಿದ್ರು. ಆದ್ರೀಗ Trump ಕ್ರೇಜಿ ವರ್ತನೆಗೆ ಮೊದಲ ಪೆಟ್ಟು ಬಿದ್ದಿದೆ. Trump ಕಂಡ ಕನಸು ಮೊದಲ ವರ್ಷವೇ ಹಳ್ಳ ಹಿಡಿದಿದೆ. ಎಸ್ ಸ್ನೇಹಿತರೆ, ಅಮೆರಿಕವನ್ನ ಮತ್ತೆ ಕೈಗಾರಿಕಾ ರಾಷ್ಟ್ರ, Manufacturing ಕಂಟ್ರಿ ಮಾಡ್ತೀನಿ, ಎಂಬತ್ತರ ದಶಕದ ಉತ್ತುಂಗಕ್ಕೆ ವಾಪಸ್ ತಗೊಂಡು ಹೋಗ್ತೀನಿ, ಚೀನಾ ಫ್ಯಾಕ್ಟ್ರಿಗಳನ್ನ ಕಿತ್ತು ಅಮೆರಿಕದಲ್ಲಿ ಜೋಡಿಸ್ಬಿಡ್ತೀನಿ ಅಂತ ಹಾರ್ತಾ ಇದ್ರು. ಆದರೆ ವರ್ಷ ಮುಗಿಯುವಷ್ಟರಲ್ಲಿ ಈ ಕನಸು ಮಣ್ಣು ಪಾಲಾಗಿದೆ. ಅಮೆರಿಕದ Manufacturing ಏರೋದು ಬಿಟ್ಟು ಡೌನ್ ಆಗಿದೆ. ಚೂರಾದ್ರೂ ಚಿಗುರಬೇಕಾಗಿತ್ತಲ್ಲ, ಡೌನ್ ಆಗಿದೆ. Manufacturing ಜಾಬ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಿಂತ ಕಮ್ಮಿ ಆಗ್ತಿದೆ. ಖುದ್ದು Trump ಬಳಗದಲ್ಲೇ Trump ಕನಸಿನ ಬಗ್ಗೆ ಅನುಮಾನ ಮೂಡೋಕೆ ಶುರುವಾಗಿದೆ. ಹಾಗಿದ್ರೆ ಇದಕ್ಕೆಲ್ಲ ಏನು ಕಾರಣ? ಯಾಕೆ ಅಮೆರಿಕದಲ್ಲಿ ಫ್ಯಾಕ್ಟ್ರಿ ಬರೋಕ್ಕೆ ಏನು ಪ್ರಾಬ್ಲಮ್? ಸಂಪದ್ಭರಿತ ರಾಷ್ಟ್ರ, ಆಧುನಿಕ ಟೆಕ್ನಾಲಜಿ ಇರೋ ರಾಷ್ಟ್ರ, ಏನು ಪ್ರಾಬ್ಲಮ್ ಕಾಡ್ತಾ ಇದೆ? ದೊಡ್ಡ ಸಮಸ್ಯೆ ಇದೆ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಚೀನಾ ಫ್ಯಾಕ್ಟ್ರಿ ಕಿತ್ತೊಂಬರ್ತೀನಿ ಬೊಬ್ಬೆ ಹೊಡೆದಿದ್ದ Trump. ಐದಾರು ತಿಂಗಳ ಹಿಂದೆ Manufacturing ವಿಚಾರದಲ್ಲಿ Trump ಹಿಂಗೆ ಮದವೇರಿದ ಕುದುರೆ ಥರ ಆಡ್ತಾ ಇದ್ರು. ಈಗ ಟ್ಯಾರಿಫ್ ಅಂತ ಕುಣಿತಿದ್ದಾರೆ, ಅವಾಗ Manufacturing ಅಂತ ಕುಣಿತಾ ಇದ್ರು. ದಿಗ್ಭ್ರಮೆ ಮೂಡಿಸೋ ಹೇಳಿಕೆ ಕೊಡ್ತಾ ಇದ್ರು. ಜನವರಿಯಲ್ಲಿ ವರ್ಷದ ಆರಂಭದಲ್ಲಿ ವೈಟ್ ಹೌಸ್ನಲ್ಲಿ ಮಾತನಾಡ್ತಾ, ಅಮೆರಿಕ ಮತ್ತೆ ಕೈಗಾರಿಕಾ ರಾಷ್ಟ್ರ ಆಗುತ್ತೆ,
Manufacturing.
America will be a manufacturing nation once again.
ನಮ್ಮಲ್ಲಿ ಯಾರ ಬಳಿಯೂ ಇಲ್ಲದಷ್ಟು ಸಂಪತ್ತಿದೆ, ನಮ್ಮ ಭೂಮಿ ಮೇಲೆ ದೊಡ್ಡ ಪ್ರಮಾಣದ ತೈಲ ಮತ್ತು ಅನಿಲ ಇದೆ, ನಾವದನ್ನು ಯೂಸ್ ಮಾಡ್ತೀವಿ, ಯೂಸ್ ಮಾಡಿ ಕೈಗಾರಿಕೆಗೆ ಮತ್ತೆ ಜೀವ ಕೊಡ್ತೀವಿ, ಅಮೆರಿಕದಲ್ಲಿ ಮತ್ತೆ ಆಟೋಮೊಬೈಲ್ಗಳನ್ನು ಅಂದರೆ ವಾಹನಗಳನ್ನು ನಾವು ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ, ಅದು ಕೂಡ ಯಾರು ಊಹಿಸಬಾರದು ಅಷ್ಟು ಸಂಖ್ಯೆಯಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಅದಕ್ಕಾಗಿ ನಮ್ಮಲ್ಲಿರೋ ಲಿಕ್ವಿಡ್ ಗೋಲ್ಡ್ ಅಂದರೆ ಪೆಟ್ರೋಲಿಯಂ, ನೈಸರ್ಗಿಕ ಅನಿಲ ಎಲ್ಲವೂ ನಮಗೆ ಹೆಲ್ಪ್ ಮಾಡುತ್ತೆ ಅಂತ ಮನ ಬಂದಂತೆ ಮಾತನಾಡಿದರು. ಅಷ್ಟೇ ಅಲ್ಲ, ನಾವು ಚೀನಾದ ಫ್ಯಾಕ್ಟ್ರಿಗಳನ್ನು ಕಿತ್ತು ಬಿಡ್ತೀವಿ, ತಂದು ಅಮೆರಿಕಕ್ಕೆ ಜೋಡಿಸ್ಬಿಡ್ತೀವಿ ಅಂತ ಹೇಳಿದರು. ಎಲ್ಲ ಇಲ್ಲಿ ಸೆಟಪ್ ಮಾಡ್ತೀವಿ ಅಂತ. ಅಲ್ಲಿನ ಜಾಬ್ಗಳು ಕೂಡ ಆಟೋಮ್ಯಾಟಿಕಲಿ ಯಾವಾಗ ಅಮೆರಿಕನ್ಸಿಗೆ ಸಿಕ್ಕಿಬಿಡುತ್ತೆ, ಅಮೆರಿಕದಲ್ಲಿ ಸಿಕ್ಕಿಬಿಡುತ್ತೆ, ಇಲ್ಲಿ ಉತ್ಪತ್ತಿ ಆಗುತ್ತೆ ಜಾಬ್ಸ್ ಅಂತಲೂ ಕೂಡ ಹೇಳಿದ್ರು. ಜೊತೆಗೆ ಡೊಮೆಸ್ಟಿಕ್ ಮ್ಯಾನುಫ್ಯಾಕ್ಚರಿಂಗ್ಗೆ ಬೂಸ್ಟ್ ಕೊಡೋಕೆ ಅಂತಲೇ ಆಮದುಗಳ ಮೇಲೆ ನಿರ್ಬಂಧ ಹೇರಿ ನ್ಯಾಷನಲ್ ಎಮರ್ಜೆನ್ಸಿ ಘೋಷಿಸಿದ್ರು. China ಗುರಿಯಾಗಿಸಿ ಅಮೆರಿಕಗೆ ಆಮದಾಗೋ ಸ್ಟೀಲ್, ಅಲ್ಯೂಮಿನಿಯಂ ಮೇಲೆ ಟ್ಯಾರಿಫ್ ಹಾಕಿದ್ರು. ಅಮೆರಿಕನ್ ಸಪ್ಲೈಯರ್ಸ್ಗಳಿಂದಲೇ ನಮ್ಮ ಜನ ಈ ವಸ್ತು ತಗೋಬೇಕು ಅಂತ ಹೇಳಿ ಈ ಕ್ರಮ ತಗೊಂತೀನಿ ಅಂದ್ರು. ಅಮೆರಿಕವನ್ನ ಕೈಗಾರಿಕಾ ಸೂಪರ್ ಪವರ್ ಮಾಡ್ತೀನಿ ಅಂತ ಹಾರಾಡಿದ್ರು. ಆದ್ರೆ ಎಲ್ಲ ಉಲ್ಟಾ ಹೊಡಿತಾ ಇದೆ. ಕುಸಿದ ಅಮೆರಿಕ ಕೈಗಾರಿಕೆ, ಮುರಿದು ಬಿದ್ದ Trump ಕನಸು. ಪ್ರೈವೇಟ್ ಇನ್ವೆಸ್ಟ್ಮೆಂಟ್ ನಿಂದ ಹಾಗೆ ಸರ್ಕಾರದ ಇನ್ಸೆಂಟಿವ್ ನಿಂದ ಎಲೆಕ್ಟ್ರಿಕ್ ವೆಹಿಕಲ್, ಏರೋಸ್ಪೇಸ್, ಸೆಮಿಕಂಡಕ್ಟರ್ ಸೆಕ್ಟರ್ನ ಕಂಪನಿಗಳು ಸ್ವಲ್ಪ ಗ್ರೋತ್ ಆಗಿವೆ ಅಮೆರಿಕದಲ್ಲಿ. ಆದರೆ ಉಳಿದ ಕ್ಷೇತ್ರಗಳು ಬೆಳವಣಿಗೆ ಕಂಡಿಲ್ಲ.
ಅದರಲ್ಲೂ Trump ಆರ್ಭಟಿಸಿ ಹೇಳಿದ್ದ Automobile Manufacturing ಬಿದ್ದು ಹೋಗಿದೆ. ಡೊಮೆಸ್ಟಿಕ್ ಆಟೋ ಪ್ರೊಡಕ್ಷನ್ ಪ್ರಕಾರ ವರ್ಷದ ಹಿಂದೆ ಅಮೆರಿಕದಲ್ಲಿ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ವಾಹನಗಳು ತಯಾರಾಗ್ತಾ ಇದ್ವು. ಆದರೆ ಈ ಸಂಖ್ಯೆ ಹೆಚ್ಚಾಗೋದರ ಬದಲು ಡೌನ್ ಆಗಿದೆ. ಅಮೆರಿಕದಲ್ಲಿ ಒಂದು ಲಕ್ಷದ ಹದಿನಾಲ್ಕು ಸಾವಿರ ವಾಹನಗಳು ಮಾತ್ರ ರೆಡಿಯಾಗಿವೆ. ಬಿಡಿ ಭಾಗ ಸೇರಿದ ಹಾಗೆ Automobile ರಫ್ತು ಕೂಡ ಸುಮಾರು ಒಂದು ಪಾಯಿಂಟ್ ಒಂಬತ್ತು ಪರ್ಸೆಂಟ್ನಷ್ಟು ಡೌನ್ ಆಗಿದೆ. ಒಟ್ಟಾರೆ ಎಲ್ಲ ಕ್ಷೇತ್ರಗಳ manufacturing P M I, purchasing managers index ಅದು ತಗೊಂಡಾಗ, ಪಿ ಎಂ ಐ ತಗೊಂಡಾಗ ಅದು ಐವತ್ತಕ್ಕಿಂತ ಕೆಳಗಿದೆ. ಜುಲೈನಲ್ಲಿ ನಲವತ್ತೆಂಟರಷ್ಟಿದೆ. ಹೊಸ ಆರ್ಡರ್ಗಳು, ಬ್ಯಾಕ್ಲಾಗ್ ಎಲ್ಲ ಸೇರಿ ಕೈಗಾರಿಕಾ ಕ್ಷೇತ್ರದಲ್ಲಿ ಆಗ್ತಿರೋ ಪ್ರಗತಿಯನ್ನು ಸೂಚಿಸೋ ಸೂಚ್ಯಂಕ ಇದು ಪಿ ಎಂ ಐ. ಆದರೆ ಇಂತಹ ಇಂಡೆಕ್ಸೇ ಕೆಳಗೆ ಹೋಗ್ತಾ ಇದೆ, ಶ್ರಿಂಕ್ ಆಗ್ತಾ ಇದೆ. ಡ್ಯೂರಬಲ್ ಗೂಡ್ಸ್ ಆರ್ಡರ್ ಅಂದರೆ ಗೃಹೋಪಯೋಗಿ ವಸ್ತು, ಎಲೆಕ್ಟ್ರಾನಿಕ್ ವಸ್ತು, ವಾಹನ, ಈ ರೀತಿ ದೀರ್ಘಕಾಲ ಬಳಸುವ ವಸ್ತುಗಳ ಆರ್ಡರ್ ಕೂಡ ಜೂನ್ನಲ್ಲಿ ಒಂಬತ್ತು ಪಾಯಿಂಟ್ ಮೂರು ಪರ್ಸೆಂಟ್ ಕುಸಿದಿದೆ. ಇದರ ಅರ್ಥ manufactured capital goods demand down ಆಗಿದೆ. ಕೈಗಾರಿಕೆಯಲ್ಲಿ ಬಿಗ್ ಟಿಕೆಟ್ ಐಟಮ್ಗಳಿವು, ಇಂಥ ವಸ್ತುಗಳ ಬೇಡಿಕೆಯೇ ಡೌನ್ ಆಗಿದೆ. ಅಲ್ಲದೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಇಂಡಿಕೇಟರ್ ಯಾವುದು? Manufacturing ಜಾಬ್ಸ್, ಉತ್ಪಾದನಾ ಕ್ಷೇತ್ರದ ಜಾಬ್ಸ್, ಇವು ಕೂಡ ಡೌನ್ ಆಗಿವೆ. ಡೌನ್ ಅಷ್ಟೇ ಇಲ್ಲ, ಡೌನ್ ಆಗಿದ್ದಾವೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಪಾಯಿಂಟ್ ನಾಲ್ಕು ಲಕ್ಷ ಇದ್ದ ಕೈಗಾರಿಕಾ ಉದ್ಯೋಗಗಳು ಒಂದು ಪಾಯಿಂಟ್ ಏಳು ನಾಲ್ಕು ಲಕ್ಷಕ್ಕೆ ಬಿದ್ದು ಹೋಗಿವೆ Trump ಬಂದ ಮೇಲೆ. ಹೀಗೆ ಎಲ್ಲ ಆಯಾಮದಲ್ಲೂ ಅಮೆರಿಕದಲ್ಲಿ ಕೈಗಾರಿಕೆ ಎದ್ದೇಳೋದ್ರ ಬದಲು ಬಿದ್ದು ಹೋಗ್ತಾ ಇದೆ. Trump ಕಂಡ ಕನಸು ವರ್ಷ ಕಳೆಯುವಷ್ಟರಲ್ಲಿ ನುಚ್ಚು ನೂರಾಗ್ತಾ ಇದೆ. ಅಮೆರಿಕ Manufacturing ಮಾಡಕ್ ಆಗ್ತಾ ಇಲ್ಲ ಅಂತಾನೆ ಟೆಕ್ ಕಡೆಗೆ ಹೋಗಿದ್ದು, ಟೆಕ್ಕಲ್ಲಿ ಲೀಡರ್ ಆಗಿದ್ದು. ಇವಾಗಲೂ ಕೂಡ ಟೆಕ್ ಚೆನ್ನಾಗಿ ಬೂಮ್ ಆಗ್ತಿದೆ, ಅಲ್ಲಿ ಸೂಪರ್ ಆಗಿ ಬೂಮ್ ಆಗ್ತಿದೆ. ಇಷ್ಟೆಲ್ಲ ಹಾರಾಡಿದ್ರು Manufacturing ಮಾತ್ರ ಬಿದ್ದೇ ಹೋಗಿದೆ. ಎರಡು ಮೂರು ದಶಕಗಳ ಮುಂಚಿನ ಅಮೆರಿಕವನ್ನ ಮಾಡ್ತೀನಿ ಅಂತ ಹೊರಟಿದ್ರು, ಅದು ಆಗಲ್ಲ ಅಂತ ಗೊತ್ತಾಗಿದೆ. ಯಾಕಾಗ್ತಾ ಇಲ್ಲ? ಮೊದಲನೇದು ಕಾಸ್ಟ್ ಬ್ಯಾರಿಯರ್ಸ್, ಅಂದ್ರೆ ಖರ್ಚಿನ ಅಡೆತಡೆ. ಅಮೆರಿಕದಲ್ಲಿ ಒಂದು ಶೂ ತಯಾರಿಸೋ ಖರ್ಚಲ್ಲಿ ಚೀನಾದಲ್ಲಿ ಮೂರು ಪೇರ್ ಶೂ ತಯಾರಾಗುತ್ತೆ. ಇದನ್ನು ಖುದ್ದು ಅಮೆರಿಕನ್ ಕಂಪನಿಗಳೇ ಹೇಳ್ಕೊಳ್ತವೆ. ಅರವತ್ತೊಂದು ಪರ್ಸೆಂಟ್ ಕಂಪನಿಗಳು ನಾವು ಅಮೆರಿಕಕ್ಕೆ ಬಂದರೆ ನಮ್ಮ ವೆಚ್ಚ ಡಬಲ್ ತ್ರಿಬಲ್ ಆಗುತ್ತೆ, ಹಾಗಾಗಿ ಬರ್ತಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಕಳೆದ ಏಪ್ರಿಲ್ನಲ್ಲಿ ಸಿ ಎನ್ ಬಿ ಸಿ ಸಮೀಕ್ಷೆ ಪ್ರಕಾರ ಈ ವಿಚಾರ ಹೊರಗೆ ಬಂದಿದೆ. ಅಮೆರಿಕದಲ್ಲಿ ಉತ್ಪಾದನಾ ವೆಚ್ಚ ಚೀನಾಗಿಂತ ಏಳು ಪಟ್ಟು ಜಾಸ್ತಿ, ಮೆಕ್ಸಿಕೋಗಿಂತ ಹನ್ನೊಂದು ಪಟ್ಟು ಜಾಸ್ತಿ, ವಿಯೆಟ್ನಾಂಗಿಂತ ಹದಿನಾರು ಪಟ್ಟು ಜಾಸ್ತಿ. ಅಮೆರಿಕದಲ್ಲಿ ಐಫೋನ್ ತಯಾರಿಸೋಕೆ ಮೂರುವರೆ ಸಾವಿರ ಡಾಲರ್ ಖರ್ಚಾಗುತ್ತೆ, ಅದೇ ಚೀನಾದಲ್ಲಿ ಕೇವಲ ಒಂದು ಸಾವಿರ ಡಾಲರ್ ಖರ್ಚಾಗುತ್ತೆ. ಅಲ್ಲದೆ ಆಪಲ್ ಕೇವಲ ತನ್ನ ಹತ್ತು ಪರ್ಸೆಂಟ್ ಪ್ರೊಡಕ್ಷನ್ ಅನ್ನು ಅಮೆರಿಕಕ್ಕೆ ಶಿಫ್ಟ್ ಮಾಡಬೇಕು, ಅಲ್ಲಿ ಉತ್ಪಾದನೆ ಮಾಡಬೇಕು ಅಂದ್ರೂ ಕೂಡ ಆ ಕೆಲಸ ಆರಂಭ ಆಗೋಕ್ಕೇ ಮೂರು ವರ್ಷ ಟೈಮ್ ಆಗುತ್ತೆ. ಅಮೆರಿಕದಲ್ಲಿ Manufacturing ಕಾಸ್ಟ್ ಜಾಸ್ತಿ ಆಗೋದಲ್ಲದೆ ಪ್ರೊಡಕ್ಷನ್ ಕೂಡ ಸ್ಲೋ ಆಗುತ್ತೆ. ಈ ರೀತಿ ಉತ್ಪಾದನಾ ವೆಚ್ಚ ಹಿಗ್ಗಾಮುಗ್ಗಾ ಏರಿಕೆ ಆಗೋಕೆ ಕಾರಣ LabourCost. ಅಮೆರಿಕದಲ್ಲಿ ಸರಾಸರಿ ಕೂಲಿ ಗಂಟೆಗೆ ಮೂವತ್ತೈದು ಡಾಲರ್ ಇದೆ, ಆದರೆ ಚೀನಾದಲ್ಲಿ ಕೇವಲ ನಾಲ್ಕು ಡಾಲರ್, ಒಂಬತ್ತು ಪಟ್ಟು ವ್ಯತ್ಯಾಸ.
ಲೇಬರ್ ಶಾರ್ಟೇಜ್ ಇದೆ. ಇದೇ ಕಾರಣಕ್ಕೆ ಆಗಲ್ಲ Manufacturing ಅಂತಲೇ ಅಮೆರಿಕ ಗೂಡ್ಸ್ ಎಕಾನಮಿಯಿಂದ ಸರ್ವಿಸ್ ಎಕಾನಮಿಯಾಗಿ ಬದಲಾಗಿತ್ತು. ಅಲ್ಲಿನ ಜಾಬ್ ಮಾರ್ಕೆಟ್, ಶಿಕ್ಷಣ ವ್ಯವಸ್ಥೆ ಎಲ್ಲ ಅದಕ್ಕೆ ಪೂರಕವಾಗಿ ಡೆವಲಪ್ ಆಗಿತ್ತು. ಆದರೆ ದಿಢೀರಂತ ಈಗ ಟೆಕ್ ಬಿಟ್ಟು Manufacturing ಕಡೆಗೆ ಹೋಗ್ತೀವಿ, ಫ್ಯಾಕ್ಟ್ರಿ ಹಾಕೊಂಡು ಬ್ಲೂ ಕಾಲರ್ ಜಾಬ್ಸ್ ಕ್ರಿಯೇಟ್ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಅದಕ್ಕೆ ತಕ್ಕಷ್ಟು ಕಾರ್ಮಿಕರು ಅಮೆರಿಕದಲ್ಲಿ ಇಲ್ಲ, ಅಷ್ಟು ಕಮ್ಮಿಗೆ ಸಿಗಲ್ಲ. ಇವತ್ತು ಕೃಷಿ ಬಿಟ್ಟರೆ ಅಮೆರಿಕದಲ್ಲಿ ಎಂಬತ್ತು ಪರ್ಸೆಂಟ್ ಸರ್ವಿಸ್ ಸೆಕ್ಟರ್ ಜಾಬ್ಗಳೇ ಇರೋದು. ಹಾಗೆ ಸಪ್ಲೈ ಕಂಪನಿಗಳಿಲ್ಲ. Manufacturing ಕಂಪನಿಯನ್ನು ಅಮೆರಿಕಕ್ಕೆ ತರಬಹುದು, ಆದರೆ ಅದಕ್ಕೆ ಬೇಕಾದ ಸಪ್ಲೈಯರ್ ಕಂಪನಿಗಳು ಅಮೆರಿಕದಲ್ಲಿ ಬೇಕಲ್ವಾ? ಪೂರಕವಾಗಿರೋ ಎಕೋಸಿಸ್ಟಮ್ ಬೇಕಲ್ವಾ? ಇಲ್ಲ. ಎಲ್ಲ ವಿದೇಶಗಳಿಂದ ತರಿಸೋದಂದರೆ ಮತ್ತೆ ಖರ್ಚು ಹೆಚ್ಚಾಗತ್ತೆ. ಆ ಸಪ್ಲೈಯರ್ಸ್ನ ಕೂಡ ವಿದೇಶಗಳಿಂದ ನಾವು ಕಾಂಟ್ರಾಕ್ಟ್ ಮಾಡ್ಕೊಳ್ತೀವಿ ಅಂದರೆ ಅರ್ಥನೂ ಇಲ್ಲ ಅದರಲ್ಲಿ. ಇಷ್ಟೆಲ್ಲ ಹಾರಾಡಿ ಅದು ಕಾಸ್ಟ್ ಕೂಡ ಜಾಸ್ತಿ ಆಗುತ್ತೆ. ಇನ್ನು ಅಮೆರಿಕ ಮೂಲ ಸೌಕರ್ಯಗಳ ವಿಚಾರದಲ್ಲೂ ಹಿಂದೆ ಬೀಳ್ತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ American Society of Civil Engineers report card ಪ್ರಕಾರ ಅಮೆರಿಕ ಸಿ ಗ್ರೇಡ್ ಪಡ್ಕೊಂಡಿದೆ. ರಸ್ತೆ, ಸೇತುವೆ, ಬಂದರು ಸೇರಿದಂತೆ ಸರಕು ಸಾಗಾಣಿಕೆಗೆ ಬೇಕಾದ ಮುಖ್ಯ ಮಾರ್ಗಗಳಲ್ಲಿ, ಟ್ರಾನ್ಸ್ಪೋರ್ಟೇಷನ್ ಮೆಥಡ್ಸಲ್ಲಿ ಒಂದು ಟೈಮಲ್ಲಿ ಚೆನ್ನಾಗಿ ಖರ್ಚು ಮಾಡಿ ಕಟ್ಕೊಂಡ್ರು. ಆದರೆ ಇತ್ತೀಚೆಗೆ ಅಪ್ಗ್ರೇಡೇಷನ್ ಮತ್ತು ಸುಧಾರಣೆ ಆಗಿಲ್ಲ. ಇನ್ನು Manufacturing ಅಮೆರಿಕದ ದಕ್ಷಿಣ ರಾಜ್ಯಗಳಲ್ಲಿ ಮಾತ್ರ ಪ್ರಗತಿ ಕಾಣ್ತಿದೆ. ಕಮ್ಮಿ ಟ್ಯಾಕ್ಸ್, ಫಾಸ್ಟ್ ಪರ್ಮಿಟ್ ಮತ್ತು ಚೀಪ್ ಎನರ್ಜಿಯಿಂದಾಗಿ ಅಲಬಾಮಾ, ಸೌತ್ ಕ್ಯಾಲಿಫೋರ್ನಿಯಾ, ಟೆಕ್ಸಸ್ ರಾಜ್ಯಗಳಲ್ಲಿ ಮಾತ್ರ Manufacturing ಬೂಮ್ ಆಗ್ತಿದೆ. ಅಲ್ಲೆಲ್ಲ ಮೆಕ್ಸಿಕೋದಿಂದ ಹಾರಿರೋ ವಲಸಿಗರು ಸಿಕ್ಕಾಪಟ್ಟೆ ಇದ್ದಾರೆ. ಅಕ್ರಮ ವಲಸಿಗರು ಕೂಡ ಕಮ್ಮಿಗೆ ಲೇಬರ್ ಸಿಗ್ತಾರೆ. ಆದರೆ ಉಳಿದ ರಾಜ್ಯಗಳಲ್ಲಿ ಆಗ್ತಾ ಇಲ್ಲ ಮ್ಯಾನುಫ್ಯಾಕ್ಚರಿಂಗನ್ನು ಬೂಮ್ ಮಾಡೋಕ್ಕೆ. ಈಗ ಅಮೆರಿಕದ ಆದ್ಯಂತ ಇರೋ ಅಕ್ರಮ ವಲಸಿಗರನ್ನ ಕೂಡ ಹೊರಗೆ ಹಾಕ್ತೀನಿ ಅಂತ ಹೇಳ್ತಿದ್ದಾರೆ. ವಾಪಸ್ ಮೆಕ್ಸಿಕೋಗಡ್ತೀನಿ, ಗ್ವಾಟೆಮಾಲಾ, ಹೊಂಡುರಾಸ್ ಈ ಥರದ ದಕ್ಷಿಣ ಅಮೆರಿಕನ್ ರಾಷ್ಟ್ರಗಳಿಗೆ, ಮಧ್ಯ ಅಮೆರಿಕನ್ ರಾಷ್ಟ್ರಗಳಿಗೆ ಅಲ್ಲಿಗೆ ಆಟ ಬಿಡ್ತೀನಿ ಅಂಥೇಳಿ ಕುಣಿತಾ ಇದ್ದಾರೆ Trump. ಅವ್ರನ್ನೆಲ್ಲ ಹಂಗೆ ಹೊರಗೆ ಹಾಕಿಬಿಟ್ರೆ, ಅಟ್ಟು ಬಿಟ್ರೆ ಅಕ್ರಮ ವಲಸಿಗರನ್ನ, Manufacturing ಇವಾಗಿರೋಷ್ಟು ಉಳ್ಕೊಳ್ಳೋದಿಲ್ಲ, ಇನ್ನೂ ಬಿದ್ದು ಹೋಗುತ್ತೆ. ಎಲ್ಲ ತುಂಬ ಕಮ್ಮಿ ಕಾಸ್ಟ್ಗೆ ಲೇಬರ್ಸ್ ಆಗಿ ಕೆಲಸ ಮಾಡ್ತಿರೋದೇ ಈ ಅಕ್ರಮ ವಲಸಿಗರು. Manufacturing ಮಾತ್ರ ಅಲ್ಲ, ಸಣ್ಣ ಸಣ್ಣ ಕೆಲಸಗಳನ್ನು ಮಾಡ್ತಿರೋರು, ಡ್ರೈವಿಂಗ್ ಕೆಲಸ ಮಾಡ್ತಿರೋರು, ಕ್ಲೀನಿಂಗು, ಸ್ವೀಪಿಂಗು, ದೈಹಿಕ ಶ್ರಮದ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಿರೋರು, ಕಟ್ಟಡ ನಿರ್ಮಾಣಗಳ ಕೆಲಸ ಮಾಡ್ತಿರೋರು ಎಲ್ಲರೂ ಕೂಡ ಹೆಚ್ಚಿನವರು ಈ ಅಕ್ರಮ ವಲಸಿಗರು. ಅದಕ್ಕೀಗ ಅಮೆರಿಕದ ಎಕಾನಮಿ ಸೆಟ್ ಆಗಿ ಹೋಗಿದೆ. ಲೀಗಲ್ ಆಗಿ ಅಮೆರಿಕದಲ್ಲಿ ಲೀಗಲ್ ಪ್ರಜೆಗಳಿಗೆ ಇಂತಿಷ್ಟೇ ಸಂಬಳ ಕೊಡಬೇಕು ಅನ್ನೋ ರೂಲ್ಸ್ ಎಲ್ಲ ಇದೆ. ಹೋಗಿರೋ ವ್ಯಕ್ತಿನೇ ಅಕ್ರಮ, ಅವನಿಗೊಂದು ಅಸ್ತಿತ್ವನೇ ಇಲ್ಲ ಅಂತ ಹೇಳಿದ್ರೆ ಕತ್ತೆ ರೀತಿ ಕೆಲಸ ಮಾಡ್ತಾರೆ, ಎಷ್ಟಾದರೂ ನಡೆಯುತ್ತೆ ಕೂಲಿ ಕೊಟ್ಟರೆ. ಅದಕ್ಕೆ ಸೆಟ್ ಆಗಿಬಿಟ್ಟಿದೆ ಅಮೆರಿಕದ ಆರ್ಥಿಕತೆ ಒಂದಷ್ಟು ಕಡೆಗಳಲ್ಲಿ. ಈಗ ಅದನ್ನು ರಿಮೂವ್ ಮಾಡಿದ್ರೆ ಅಮೆರಿಕ Manufacturing ಕಂಟ್ರಿ ಆಗೋದಲ್ಲ, ಈಗಿರೋದು ಇನ್ನಷ್ಟು ಬಿದ್ದು ಹೋಗುತ್ತೆ. ಹೀಗಾಗಿ Trump ಕನಸು ಬಹಳ ಕಷ್ಟ ಅನ್ನೋ ವಾತಾವರಣ ಆರಂಭದ ಮೊದಲ ವರ್ಷದಲ್ಲಂತೂ ನಂಬರ್ ಸಾರಿ ಸಾರಿ ಹೇಳ್ತಾ ಇದೆ. Thank you so much. ನಿಮಗೆ ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.